ಮನುಷ್ಯ ಜನ್ಮ ಹುಟ್ಟಿಕ್ಕೂ ಸಾರ್ಥಕ ಆಗ್ತದೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಮಾನವ ಜನ್ಮ ಶ್ರೇಷ್ಠವಾದ ನೀರಿನಲ್ಲಿ ಇಪ್ಪತ್ತೊಂದು ಲಕ್ಷ ಜ ಗಾಳಿಯಲ್ಲಿ ಇಪ್ಪತ್ತೊಂದು ಲಕ್ಷ ಭೂಮಿಯಲ್ಲಿ ಇಪ್ಪತ್ತೊಂದು ಲಕ್ಷ ಜೀವ ಇಪ್ಪತ್ತೊಂದು ಲಕ್ಷ ಎಂಬತ್ನಾಲ್ಕು ಲಕ್ಷಗಳಿಂದ ಈ ಆತ್ಮ ಅನ್ನೋದು ಬಂದದೆ ಕೋಟಿ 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 ವರ್ಷ ಮನುಷ್ಯ ಜನ್ಮ ಜನ್ಮಗುರ್ಬೇಕಾದ್ರೆ ಗಾಯಿ ಹದ್ದು ಕಲಿತಲ್ಲ ಭೂಮಿಲಿ ನೀರಿನಲ್ಲಿ ಈ ಆತ್ಮ ಬರುವಾಗ ಅದು ಏನಾಯಿತು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಂದ ಕಡೆಯದಾಗಿ ಮಾನವ ಜನ್ಮಕ್ಕೆ ಬಂತು ಇದು ಕಡೆಯ ಜನ್ಮ ಅದಕ್ಕೆ ದಾಸರು ಹೇಳರು ಮಾನವ ಜನ್ಮ ಹಾಳು ಮಾಡಿಕೊಂಡ್ರಪ್ಪ ಹುಚ್ಚಪ್ಪಗಳಿರ ಇಂಥ ಜನ್ಮ ಸಿಕ್ಕಿತೇನ್ಪ್ಪ ಈ ಮಾನವ ಜನ್ಮಕ್ಕೆ ಬಂದಾಗ ಭಗವಂತ ಇಟ್ಟ ಕೋಪ ಇಟ್ಟ ಆಸೆ ಇಟ್ಟ ದ್ವೇಷ ಇಟ್ಟ ಅಸೂಹೆ ಇಟ್ಟ ಸಂತೋಷ ಇಟ್ಟ ಇವೆಲ್ಲವನ್ನು ಗೆದ್ದ ನಂತಕ್ಕೆ ಬಂದ ಇವರಾಗೆಲ್ಲ ಸೋತ್ರೆ ಮತ್ತೆ ಎಂತ್ಕೋಗೋದೆ ಕೋಟೆಯನ್ನು ಗಟ್ಟಲೆ ಹಾಗಾಗಿ ಮನುಷ್ಯ ಜನ್ಮ ದೊಡ್ಡದು ಈ ಜನ್ಮ ನಾವಿದ್ದಾಗ ಹರಿಷಡ್ಗಳನ್ನು ಗೆಲ್ಲಬೇಕು ಇವತ್ತು ನೋಡ್ತಾ ಇದ್ದಾರೆ ಗಲಾಟೆಗಳು ದೊಂಬಿಗಳು ಅವು ಟಿ ವಿ ನೋಡೋಕೆ ಆಗೋದಿಲ್ಲ ಟಿ ವಿನ ತಪ್ಪು ಅಂತ ನಾವು ಹೇಳಲ್ಲ ಆ ಘಟನೆಗಳನ್ನ ಜನರು ಬಂದು ಇಡ್ತಾ ಇದ್ದಾರೆ ಅವರು ಹಾಗಾದ್ರೆ ಯಾಕೆಂದರೆ ತಿದ್ದೋಳ್ರಿ ಹಿಂಗೆ ಆಗಬಾರ್ದು ನೀವು ಇದ್ ನೋಡಿ ಅಲ್ಲಿ ನೀವು ಇನ್ನೂ ಹೆಚ್ಚಾಗುತ್ತೆ ಈ ದೇಶದಲ್ಲಿ ಹಂಗಾಗಿ ಮನುಷ್ಯ ಯಾವಾಗ ಶಾಂತಿ ನೆಮ್ಮದಿ ಒಂದು ಶಿಸ್ತುಬದ್ಧ ಜೀವನ ಇದ್ರೆ ಏನೂ ಆಗಲ್ಲ ಹಾಗೆ ನಾವು ಕರೆಯದೇ ಬರುವವನು ಬರೆಯದೇ ಓದುವವನು ಬರಿಗಾಲಲ್ಲಿ ನಡೆಯುವನು ಕೋಪ ಕಣ್ಣು ಯಥಾ ದೃಷ್ಟಿ ತಥಾ ಸೃಷ್ಟಿ ನಾವು ಹೆಂಗೆ ನೋಡ್ತೀವಿ ಸೃಷ್ಟಿ ಹಂಗೆ ಕಾಣುತ್ತೆ ಅನ್ನವನ್ನು ಅನ್ನವಾಗಿ ನೋಡ್ತೀವಿ ಪ್ರಸಾದವಾಗಿ ನೋಡ್ತೀವಿ ಕೂಳಾಗಿ ನೋಡ್ತೀವಿ ಅಲ್ಲ ದೃಷ್ಟಿ ಆಗ್ತದೆ ಹಾಗೇ ಒಂದು ಹೆಣ್ಣನ್ನು ನೋಡಿದರೆ ಪ್ರಕೃತಿ ಮಾತೆ ತಾಯಿ ಮಾಯೆ ವಿಕೃತಿ ಆಕೆ ತಾಯಿಯಾಗಿ ನೋಡ್ತೀವಿ ನಾವು ಮಾಯಾಗಿ ನೋಡೋದಿಲ್ಲ ಆ ಕ ನೋಡೋ ಕಣ್ಣುಗಳು ಆ ಥರ ಅದಕ್ಕೆ ಕಣ್ಣನ್ನು ಶುದ್ಧಿಯಾಗಿಟ್ಟಿವೋ ಮರೆಯದೇ ಓದುವನು ಅಂದರೆ ಕಣ್ಣು ಬರಿಗಾಲದಲ್ಲಿ ನಡೆಯವನು ಅಂದರೆ ಮನಸ್ಸು ಮನಸ್ಸನ್ನು ಗೆಲ್ಲೋದು ಕಷ್ಟ ಹೆಂಗಾದ್ರೆ ಹೆಂಗೆ ಹೋಗಿಬಿಡುತ್ತೆ ಆ ಮನಸ್ಸನ್ನು ಗೆದ್ದವನು ಮಹಾತ್ಮನಾಗ್ತಾನೆ ಮನಸ್ಸಿಗೆ ಸೋತನು ಮನುಷ್ಯ ಆಗ್ತಾನೆ ಹಾಗಾಗಿ ಈ ಸಂವತ್ಸರದಲ್ಲಿ ಶುಭಕ್ಕಿಂತ ಅಶುಭವೇ ಜಾಸ್ತಿ ಇದು ಕ್ರೋಧಿ ನಾಮ ಸಂವತ್ಸರ ಒಂದೊಂದು ಸಂವತ್ಸರದಲ್ಲಿಯೂ ತನ್ನದೇ ಆದ ಫಲವನ್ನು ಅನಾದಿ ಕಾಲದ ಸಂವತ್ಸರಗಳು ಕೊಡ್ತಾ ಬರ್ತಾ ಇದ್ದಾವೆ ಈಗ ಈ ಸಾರಿ ಇರುವಂಥದ್ದು ಕ್ರೋಧಿನಾಮ ಸಂವತ್ಸರ ಹೆಸರಿನಲ್ಲೇ ಇದೆ ಕ್ರೋಧ ದ್ವೇಷ ಅಸೂಯೆ ಮತ್ಸರ ಶುಭಕ್ಕಿಂತ ಅಶುಭಗಳೇ ಜಾಸ್ತಿ ಈ ಸಂವತ್ಸರದಲ್ಲಿ ಶುಭನೂ ಇದೆ ಅಶುಭನೂ ಇದೆ ಪಂಚಘಾತಕಗಳು ಆಗ್ತವೆ ಪಂಚಗಾತಕ ಅಂದರೆ ಭೂಮಿಘಾತಕ ಬಿಡ್ತಕ್ಕಂಥದ್ದು ನಡುಕ್ತಕ್ಕಂಥದ್ದು ಮತ್ತು ವಿಪರೀತವಾದ ಹೀಟ್ಗಳು ಶೀತ ಕೊಡ್ತಕ್ಕಂಥದ್ದು ಜಲಕಂಟಕನೂ ಇದೆ ನೀರಿಂದಲೂ ಆಪತ್ತಿದೆ ಅಗ್ನಿಯಿಂದಲೂ ಆಪತ್ತಿದೆ ನೀರು ಅಗ್ನಿ ವಾಯುವಿಂದಲೂ ಆಪತ್ತಿದೆ ಹೀಗಾಗಿ ಈ ಪಂಚಕಂಠಿಗಳನ್ನು ಗೆಲ್ಲೋದೇ ಕಷ್ಟ ಇದು ಕ್ರೋಜಿನಾಮ ಸಂವತ್ಸರ ಜಲವೃಷ್ಟಿ ಜಲವೃಷ್ಟಿಯಾಗ ಲಕ್ಷಣ ಇದೆ ಆನಂತರ ಈ ಸಂವತ್ಸರದ ಫಲ ಗುರು ಶಿಷ್ಯನಾಗ್ತಾನೆ ಶಿಷ್ಯ ಗುರು ಆಗ್ತಾನೆ ಈ ಸಂವತ್ಸರದಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳ ಪ್ರಾಬಲ್ಯ ಹೆಚ್ಚುತ್ತದೆ ಆದ್ದರಿಂದ ಸುಖನೂ ಆಗ್ಬೋದು ದುಃಖನೂ ಆಗ್ಬೋದು ನಾನೀಗ ಎರಡು ಮೂರು ತಿಂಗಳು ಹೇಳಿದ್ದೆ ಪ್ರದೇಶದಲ್ಲಿ ಮಳೆ ವಿಪರೀತ ಆಗ್ತದೆ ಎರಡು ರಾಷ್ಟ್ರಗಳು ಮುಳುಗ್ತವೆ ಬಾಂಬ್ ಸ್ಫೋಟ ಇದೆ ಜನ ಜಂಗುಳಿ ಆಗ್ತದೆ ಜನ ಸಾಯ್ತಾರೆ ಆಮೇಲೆ ಯುದ್ಧ ಭೀತಿ ಇದೆ ಒಂದೆರಡು ಜನ ಪ್ರಧಾನಿಗಳು ಸಾಯ್ತಾರೆ ಒಂದು ಎಲ್ಲ ಹೇಳಿದ್ದಲ್ಲ ಅದೆಲ್ಲ ನಡೆದು ಹೋಯ್ತಲ್ಲ ಅಲ್ಲಿ ಅದು ಇನ್ನೂ ಮುಂದುವರಿತದೆ ಅದರಲ್ಲಿ ಹೀಗಾಗಿ ಈ ಮೊಂದು ಹೇಳಿದ್ದ ದೊಡ್ಡ ದೊಡ್ಡ ಜನಗಳಿಗೆ ಆಘಾತ ಇದೆ ಅಂತ ಹೇಳಿದ್ದೆ ನಾನು ಎಲ್ಲರೂ ನಡೀತಾ ಇದೆ ಇನ್ನೂ ನಡೀತಾ ಇದೆ ಆದ್ದರಿಂದ ಈ ಮನುಷ್ಯ ಯಾವಾಗ ಸಹನೆಯನ್ನು ಕಳ್ಕೊಳ್ತಾನೆ ನೆಮ್ಮದಿಯನ್ನು ಕಳ್ಕೊಳ್ತಾನೆ ಕೋಪಕ್ಕೆ ತುತ್ತಾಗ್ತಾನೆ ಅವಘಡಗಳು ಅವನಿಗೆ ಇದ್ದಿದೆ ಅದಕ್ಕೆ ಯಾವುದೋ ಬೆಳಗ್ಗೆ ನಾನು ಟಿ ವಿನಲ್ಲಿ ನೋಡ್ತಾ ಇದ್ದೆ ಅಲ್ಲಿ ಒಂದು ಕುತ್ತಾಗ ನಾನು ಕೋಡಿಮಠಕ್ಕೆ ಹೋಗಿದ್ದೆ ಸ್ವಾಮಿಗಳು ಸಿಟ್ಟು ಕಮ್ಮಿ ಮಾಡು ಅಂತ ಹೇಳಿದರು ಮತ್ತೇನು ಸ್ವದ ಕಮ್ಮಿ ಮಾಡಿದ್ಯಾ ಅಂದರು ಉಮಾಪತಿ ಅಂತ ಟಿ ವಿನೇನ ಹೇಳ್ತಿದ್ದ ದರ್ಶನಿಗೆ ಅವನು ಆಗಿತ್ತಲ್ಲ ಅವನು ನೀನು ಒಳ್ಳೆಯ ತಂದೆ ತಾಯಿ ಮಾತು ಕೇಳು ಅಂತ ಹೇಳಿದರು ಈಗ ನಾನು ಭಾಳ ಸೌಕಾರರಾಗಿದ್ದೀನಿ ಅವನಿಗೆ ಜಗಳಕ್ಕೆ ಹೋಗ್ಬೇಕಾಯ್ತು ಹೋಗಲಿಲ್ಲ ಹೇಳ್ತಾ ಹೇಳ್ತಾಯಿದ್ದೆ ಟಿವಿನಲ್ಲಿ ಹಾಗೆ ಮನುಷ್ಯನಿಗೆ ಕರೆಯದೇ ಬರುವವನು ಬರೆಯದೇ ಓದುವನು ಬರಿಗಾಲಲ್ಲಿ ನಡೆಯುವನು ಕರೆಯದೆ ಬರುವವನು ಯಾರು ಈಗ ನಮ್ಮ ರೆಡ್ಡಿಯವರು ಅವರು ಕರೆದರು ಗುರುಗಳು ಬರ್ತಾರೆ ಬನ್ನಿ ಕೊಟ್ಟು ಅನ್ನದಾನ ಮಾಡಿದ್ರು ಹಾಗಾಗಿ ಈ ಭಾರತೀಯ ಪರಂಪರೆಯಲ್ಲಿ ಆಯುರ್ವೇದಿಕ ಆಯುರ್ವೇದ ಅದ್ರ ಆಯೋಜಿಸ್ತಕ್ಕಂಥದ್ದು ಇವತ್ತು ಜಗತ್ತು ತಿರುಗಿ ನೋಡ್ತಾ ಇದೆ ನಮ್ಮ ಆಯುರ್ವೇದವನ್ನು ಜಗತ್ತು ತಿರು ನೋಡ್ತಾ ಇದೆ ಏನಿದು ಗಿಡ ಮಿ ಬರುವಂಥದ್ದು ನೀವು ಸಕ್ಕರೆ ಎಲ್ಲಿ ಬೆಳೀತದೆ ಕಬ್ಬಿನಲ್ಲಿ ಬೆಳೀತದೆ ಕಾಫಿಯಲ್ಲಿ ಬೆಳೀತದೆ ಗಿಡದಲ್ಲಿ ಬೆಳೀತದೆ ಹಾಲಲ್ಲಿ ಬರುತ್ತೆ ಹಸುವಿನಲ್ಲಿ ಬರುತ್ತೆ ಕಾಫಿ ಸಕ್ಕರೆ ಹಾಲು ನೀರು ಹಾಕಿ ಕಾಯಿಸಿದರೆ ಏನಾಗುತ್ತೆ ಕಾಫಿ ಆಗುತ್ತೆ ಸ್ವಾದಿಷ್ಟ ಆಗ್ತದೆ ಅನ್ನ ಎಲ್ಲಿ ಬರ್ತದೆ ಭತ್ತದಲ್ಲಿ ಬರ್ತದೆ ಮೆಣಸಿನಕಾಯಲ್ಲಿ ಬರುತ್ತೆ ಬೇಳೆಯಲ್ಲಿ ಬರುತ್ತೆ ತರಕಾರಿಯಲ್ಲಿ ಬರುತ್ತೆ ಸಾಂಬಾರು ಪದೇ ಬರುತ್ತೆ ಎಲ್ಲ ಗಿಡಮೂಲಿಕೆಯಲ್ಲೇ ಬರುವಂಥದ್ದು ಅದನ್ನು ಉಪಯೋಗವಾಗಿ ಮನುಷ್ಯ ಇದ್ದಾನೆ ಇದನ್ನು ಗುಟ್ಟನ್ನು ಅರ್ಥ ಮಾಡಿಕಬೇಕು ಅದರಿಂದ ಈ ಗಿಡಮೂಲಿಕೆಗಳ ಪಾತ್ರ ಭಾಳ ಪವಿತ್ರವಾದದ್ದು ಮನುಕುಲಕ್ಕೆ ಮನುಷ್ಯನ ಬಾಳ್ವೆಗೆ ನಾನು ಹೇಳಿದೆ ಏನು ಇದ್ರೆ ಕಲಿಸರೇನು ಯೇಸುವಿದ್ರೆ ಕಲಿತಲೇನು ಸಾವವಿದ್ಯೆ ಬಾರದು ಇದೆಲ್ಲ ಓದ್ಬೋದು ಇದೆಲ್ಲ ಮಾಡ್ಬೋದು ಸಾಯದಾರ ಹೇಳ್ಕೊಡ್ತಾರ ಸಾಯವಿದ್ಯಾರು ಹೇಳ್ಕೊಡ್ತಾರ ಯಾರು ಹೇಳ್ಕೊಡಲ್ಲ ಯಾಗ ಸಾಯಬೇಕು ಯಾಗ ಇರಬೇಕು ನಮ್ಮಲ್ಲಿ ನೂರು ವರ್ಷ ಆದರೂ ಇನ್ನೂರು ವರ್ಷ ಕತೆಗಳು ಹೇಳ್ತಾರೆ ಹತಿರಥ ದಶರಥ ಮಹಾರ ವರ್ಷ ಆರುನೂರು ವರ್ಷ ಇದ್ದರು ಅವರು ಓದ್ತಾರೆ ಸಾವಿರ ವರ್ಷ ಇದ್ರೂ ಥರ ಹೆಚ್ಚರಲ್ಲ ಆದರೆ ನಮಗೆ ಇವತ್ತು ನಲವತ್ತೈವತ್ತು ವರ್ಷಕ್ಕೆ ಇಲ್ಲ ಯಾತಕ್ಕೆ ಆಗ್ತಾ ಇಲ್ಲ ಅಂದರೆ ಈ ಪ್ರಕೃತಿಯ ಗುಟ್ಟನ್ನು ನಾವು ಭೇದಿಸ್ತಾ ಇಲ್ಲ ಪ್ರಕೃತಿಯಿಂದ ಬರುವಂಥ ಗಿಡಗಳು ಸಾಕು ಪಡ್ಕೊಳ್ತಾ ಇಲ್ಲ ಹಾಗಾಗಿ ಆಯುಷನ್ನು ಕ್ಷೀಣಿಸ್ತಾ ಇದೆ ಕ್ಯಾನ್ಸರ್ ರೋಗಗಳು ಬಂದು ಹೃದಯ ಬೇವಿಗಳು ಬಂದು ಈ ನೀವು ದೇವಸ್ಥಾನಕ್ಕೆ ಹೋಗ್ತೀರಾ ಅಲ್ಲಿ ಏನು ಕೊಡ್ತಾರೆ ಹೂವು ಪ್ರಸಾದ ಕೊಡ್ತಾರೆ ಅದನ್ನು ಏನು ಮಾಡ್ತೀರಾ ಗಂಡಸು ಕಿವಿಗೆ ಇಟ್ಕೊಳ್ತಾನೆ ಹೆಣ್ಮಕ್ಳು ತುರುಗಿಟ್ಕೊಳ್ತಾಳೆ ನಾವೇನಂತೀವಿ ಕಿವಿಗೆ ಹೂ ಬಿಟ್ಟು ಅಂತೀವಿ ಕಿವಿಗೆ ಹೂ